ಮತ್ತು ಈ ಶ್ರೀನಿವಾಸ ಟ್ರಸ್ಟ್ ಮತ್ತು ಟಿ ವಿ ಎಸ್ ಕಂಪ್ನಿ ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಯಾಕೆಂತಂದರೆ ನಮ್ಮ ಪಂಚಾಯತಿಲಿರೋ ಅಕ್ಕಪಕ್ಕದ ಗ್ರಾಮಗಳನ್ನೆಲ್ಲ ಅವರು
ಗ್ರಾಮ ನೈರ್ಮಲ್ಯೀಕರಣಕ್ಕೆ
ಗಳನ್ನೆಲ್ಲ ಕೂಡ ಅವರು ನೈ ಸರ್ಚ್ ಮಾಡಿ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ಅವ್ರ ಗುರಿಯಾಗಿದೆ. ಟಿ ವಿ ಎಸ್ ಕಂಪ್ನಿಯವರು ಒಂದು ಮಾದರಿಯಾಗಿ ಇವತ್ತು ಕಾಣ್ತಾ ಇದೆ. ಅವ್ರು ಮಾಡಿರೋ ಒಂದೊಂದು ಕೆಲಸನೂ ಕೂಡ ಉತ್ತಮವಾಗಿ, ತುಂಬ ಸ್ವಚ್ಛವಾಗಿ, ಉನ್ನತವಾಗಿ ಮಾಡಿದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಕೆಲಸ ಕಾರ್ಯಗಳನ್ನು ಮಾಡಿ ಸಾರ್ವಜನಿಕರಿಗೆ ಒಂದು ಒಳ್ಳೆ ಅವಕಾಶಗಳು ಮತ್ತು ಉಪಯೋಗ ಆಗೋ ಥರ ಮಾಡಿದ್ದಾರೆ. ಮತ್ತು ಅದೇ ರೀತಿ ಆ ಒಂದು ಒಂದು ಟ್ರಸ್ಟ್ನವ್ರನ್ನ ನೋಡಿ ಇನ್ನೂ ಕೆಲವು ಸಂಸ್ಥೆಗಳು ಕೂಡ ಸಣ್ಣ ಪುಟ್ಟ ಸಹಾಯನ ಮಾಡ್ತಾ ಇವೆ. ಇದೆಲ್ಲ ನಮ್ಮ ಕಣ್ಮುಂದೆನೇ ಕಾಣ್ತಾ ಇರೋವಂಥ ಒಂದು ಸತ್ಯಗಳು. ಅದೇ ರೀತಿ ನಮ್ಮ ಗುರುಮಲ್ಲೇಶ್ವರ ಸ್ವಾಮಿ ಅವರ ಟ್ರಸ್ಟ್ನವ್ರಿಗೆ ಮತ್ತು ಕಂಪ್ನಿಯವ್ರಿಗೆ ಒಳ್ಳೆ ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚು ಕಂಪ್ನಿ ಬೆಳೆದು ಉ- ಉನ್ನತವಾದ ಒಂದು ಉತ್ತಮವಾದ ಸಾರ್ವಜನಿಕರ ಕೆಲಸಗಳನ್ನ ಮಾಡ್ಕೊಡ್ಲಿ ಅಂತ ಆ, ಮಾಡ್ಕೊಡ್ಲಿ ಅಂತ ಅವ್ರಿಗೆ ಆಯಸ್ಸು ಆರೋಗ್ಯ ಶಕ್ತಿನ ಕೊಡ್ಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ. ಟಾಯ್ಲೆಟ್ ಮಾಡಿದ್ದಾರೆ, ಆ, ಆರೋಗ್ಯ ಇಲಾಖೆಗೆ ಟಾಯ್ಲೆಟ್ ಮಾಡಿದ್ದಾರೆ, ಸ್ಕೂಲ್ಗೆ ಅಡುಗೆ ಮನೆ ಮಾಡಿದ್ದಾರೆ, ಮತ್ತೆ ಶೌಚಾಲಯಗಳನ್ನ ಮಾಡಿದ್ದಾರೆ. ಮತ್ತೆ ಮಕ್ಕಳುಗಳಿಗೆ ಆ, ಏನ್ ಬೇಕೋ ಅವರ ಒಂದು ಎಜುಕೇಶನ್ಗೆ ಅವರು ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ಇದ್ದಾರೆ. ಇನ್ನು ನಮ್ಗೆ ಗೊತ್ತಿರೋ ಅಷ್ಟನ್ನ ಹೇಳ್ಬೋದು, ಕಾಣದೇ ಇರೋ ಅಷ್ಟು ಇನ್ನೂ ಹೆಚ್ಚು ಹೆಚ್ಚು ಎಲ್ಲಾ ಗ್ರಾಮಗಳಿಗೂ ಮಾಡಿದ್ದಾರೆ. ಆದ್ರೆ ಈ ಗ್ರಾಮದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡ್ಲಿ ಅಂತ ಅವರಲ್ಲಿ ನಾವು ಕೇಳ್ಕೊತಾ ಇದೀವಿ ಸರ್.
ಶ್ರೀನಿವಾಸನ್ ನನ್ನ ಟ್ರಸ್ಟಿಂದ ಆರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಸಹಾಯಧನವನ್ನು ನಮ್ಮ ಒಂದು ಈಗ ಪ್ರಾಥಮಿಕ ಆ, ಆರೋಗ್ಯ ಕೇಂದ್ರಕ್ಕೆ ಆ, ಶೌಚಾಲಯ ನಿರ್ಮ ನಿರ್ಮಾಣ ನಿರ್ಮಾಣ ಮಾಡೋಕ್ಕೋಸ್ಕರ ಅವರು ಅಮೌಂಟ್ ಹಾಕಿದರು. ಅದರಲ್ಲಿ ನಮ್ಮ ಗ್ರಾಮಸ್ಥರ ವತಿಯಿಂದ ಒಂದು ಮೂವತ್ತು ಸಾವಿರ ರೂಪಾಯಿ ಕಲೆಕ್ಷನ್ ಮಾಡಿ ಒಟ್ಟಿಗೆ ಆ, ಏಳು ಲಕ್ಷ ರೂಪಾಯಿ ಅನ್ ಅಂದಾಜಿನಲ್ಲಿ ಈ ಒಂದು ಶೌಚಾಲಯ ಅಂಗವಿಕಲರಿಗೆ ಮತ್ತು ಮ- ಆ, ಸಿಬ್ಬಂದಿಗಳಿಗೆ ಮತ್ತು ಹೊರ ರೋಗಿಗಳಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುವ ಆಗುವ ನಿಟ್ಟಿನಲ್ಲಿ ಎಲ್ಲ ರೀತಿಯ ಒಂದು ಶೌಚಾಲಯಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಮ್, ಮತ್ತು ನಮ್ಮ ಗ್ರಾಮಸ್ಥರು ಕೂಡ ಎಲ್ಲ ಕೈ ಜೋಡಿಸಿ ನಮ್ಮ ಪಂಚಾಯತಿಯಿಂದ ಮತ್ತು ಗ್ರಾಮಸ್ಥರ ಕಡೆಯಿಂದ ಎಲ್ಲರೂ ಆ, ಒಂದು ಸಹಭಾಗಿತ್ವದಲ್ಲಿ ಈ ಒಂದು ಶೌಚಾಲಯ ನಿರ್ಮಾಣ ಆಗಿದೆ. ಮ್, ಮತ್ತು ಡಾಕ್ಟ್ರು ಕೂಡ.